ನಮಸ್ಕಾರ ಸ್ನೇಹಿತರೆ, ಒಂದು ವಿಶೇಷವಾದ ವಿಡಿಯೋಗೆ ಹಾಗೂ ಚಾನಲ್ಗೆ ನಿಮಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ ನಮಗೆ ಸಪೋರ್ಟ್ ಮಾಡಿ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದು ಸುಂದರವಾದ ಅಥವಾ ಅನುಕೂಲಕರವಾದ ಒಂದು ಮನೆಯನ್ನು ಕಟ್ಕೊಳ್ಳೇಬೇಕು ಜೀವಿತಾವಧಿಯಲ್ಲಿ ಎನ್ನುವಂಥದ್ದು ಒಂದು ಪರಮೋಚ್ಚವಾದಂಥ ಒಂದು ಆಸೆ. ಅತಿ ಕಷ್ಟಕರವಾದ ದುಡಿಮೆಯನ್ನು ಮಾಡಿಬಿಟ್ಟು ತನಗೆ ಇಷ್ಟವಾದಂತಹ ಮನೆ ಕಟ್ಟಲಿಕ್ಕೆ ಸಾಲ ಸೋಲ ಎಲ್ಲ ಮಾಡಿಬಿಟ್ಟು ಮನೆಯನ್ನು ಕಟ್ತಕ್ಕಂಥದ್ದು. ಎಲ್ಲರೂ ನಾವು ಕಷ್ಟವನ್ನು ಅನುಭವಿಸೇ ಇರ್ತೀವಿ, ಎಲ್ರಿಗೂ ಸಹ ಇದು ಗೊತ್ತಿರ್ತಕ್ಕಂಥದ್ದೇ. ನಂತರದಲ್ಲಿ ಒಂದು ಮನೆ ಆಯಿತು, ಕಟ್ಟಿ ಆಯಿತು ಅಂದಾಗ ಆವಾಗ ಸಿಗ್ತಕ್ಕಂತಹ ಸಂತೋಷನೇ ಬೇರೆ ರೀತಿಯದಾಗಿರುತ್ತೆ. ಅಂತಹ ಬ ಬಹಳ ಆಸೆಪಟ್ಟು ನಾವು ಕಟ್ಟಿರ್ತಕ್ಕಂತಹ ಮನೆಯಲ್ಲಿ ವಾಸ ಮಾಡಬೇಕಾದ್ರೆ ಶಾಂತಿ, ನೆಮ್ಮದಿ, ಸುಖ, ಸಕಲ ಸೌಭಾಗ್ಯಗಳು ಇರಲೇಬೇಕಲ್ವ? ಆದರೆ ಕೆಲವರ ಮನೆಯಲ್ಲಿ ದುರದೃಷ್ಟವಶಾತ್ ಏನಾಗಿರುತ್ತೆ, ಸುಂದರವಾಗಿ ಕಟ್ಟಿರ್ತಕ್ಕಂತಹ ಮನೆ ನೋಡಲಿಕ್ಕೆ ಹೊರಗಡೆಯಿಂದ ಏನೋ ಚೆನ್ನಾಗಿರುತ್ತೆ, ಆದರೆ ಒಳಗಡೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ವ್ಯಕ್ತಿಗಳಲ್ಲಿ ಕಟುವಾದ ದ್ವೇಷ ಇರುತ್ತೆ. ಒಬ್ರಿಗೊಬ್ರಿಗೆ ತುಂಬ ಮನಸ್ತಾಪಗಳಿರುತ್ತೆ, ಒಬ್ಬೊಬ್ಬರನ್ನ ದ್ವೇಷಿಸೋದೇ ಹೆಚ್ಚಾಗಿರುತ್ತೆ ಪ್ರೀತಿಗಿಂತ. ಒಬ್ಬರೊಬ್ಬರಲ್ಲಿ ಸಾಮರಸ್ಯ ಇರೋದೇ ಇಲ್ಲ, ಆ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋದೇ ಇಲ್ಲ, ಸದಾ ಕಾಲ ಜಗಳ ಕಿರಿಕಿರಿ ಇದ್ದೇ ಇರುತ್ತೆ. ಇದಕ್ಕಿದ್ದ ಹಾಗೆ ಕೆಟ್ಟ ಕೆಟ್ಟ ಶಬ್ದಗಳು ಕೇಳೋದು ಅಥವಾ ಕೆಟ್ಟದಾದಂತಹ ವಾಸನೆ ಬರೋದು, ಯಾರೋ ಮಾತಾಡ್ದಾಗೋದು, ಬೆನ್ನ ಹಿಂದೆ ನಿಂತಾಗೋದು, ಜೋರಾಗಿ ದಡ ದಡ ಸದ್ದು ಮಾಡಿ ಓಡಾಡ್ದಾಗೋದು, ಪಟ್ ಅನ್ನುವಂತಹ ಶಬ್ದ ಉಂಟಾಗೋದು, ಈ ರೀತಿಯಲ್ಲೆಲ್ಲ ಯಾರೂ ಇಲ್ಲದೆ ಇರುವಾಗ ಅಥವಾ ನಾವು ಸುಮ್ಮನೆ ಕೂತಿದ್ದಾಗ ಕಣ್ಣಿಗೆ ಕಾಣದ ರೀತಿಯಲ್ಲಿ ಬರೀ ಶಬ್ದಗಳೇ ಕೇಳಿದಾಗ ಆಗೋದು, ಹೀಗೆಲ್ಲ ಆದಾಗ ಆ ಮನೆಯಲ್ಲಿ ದುಷ್ಟಶಕ್ತಿಗಳ ಸಂಚಯ ಆಗಿರುತ್ತೆ ಅನ್ನೋದು ಎಲ್ಲರೂ ಹೇಳ್ತಕ್ಕಂತಹ ಮಾತು. ಈ ರೀತಿಯ ಸಂದರ್ಭಗಳನ್ನು ಹೋಗಲಾಡಿಸಿ ಮನೆಯಲ್ಲಿ ಶಾಂತಿ, ಸುಖ, ನೆಮ್ಮದಿ, ಶುಭ ಕಾರ್ಯಗಳು ನಡೆಯುವ ಹಾಗೆ ಮಾಡಬೇಕಾದ್ರೆ ಮನೆಯಲ್ಲಿ ಇರ್ತಕ್ಕಂಥ ಕೆಲವು ವಸ್ತುಗಳನ್ನು ಬಳಸ್ಕೊಂಡ್ಬಿಟ್ಟು ಒಂದು ಚಿಕ್ಕ ಉಪಾಯವನ್ನು ಮಾಡಿದರೆ ಆಗುತ್ತೆ. ಅತ್ಯಂತ ಉಪಯುಕ್ತ ಆಗಿರ್ತಕ್ಕಂತಹ ಒಂದು ಚಿಕ್ಕ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೇನೆ. ಪ್ರತಿಯೊಬ್ಬರೂ ಸಹ ಇದನ್ನು ಮಾಡ್ಕೊಳ್ಬೋದು. ಒಂದು ಪುಟ್ಟ ಮಡಿಕೆಯನ್ನು ಹೊರಗಡೆಯಿಂದ ತಗೊಂಡು ಬನ್ನಿ. ಒಂದು ಸ್ವಲ್ಪ ಬಿಳಿ ಸಾಸಿವೆಯನ್ನು ತಗೊಳ್ಳಿ, ಒಂದು ಸ್ವಲ್ಪ ಲೋಬಾನ ಅಂತ ಹೇಳ್ತಾರಲ್ಲ, ಆ ಲೋಬಾನದ ಪುಡಿಯನ್ನು ತಗೊಳ್ಳಿ, ಸ್ವಲ್ಪ ಕರ್ಪೂರವನ್ನು ಎತ್ತಿಟ್ಕೊಳ್ಳಿ, ಹಾಗೆಯೇ ಒಂದಷ್ಟು ಗುಗ್ಗುಳ, ಒಂದು ಸ್ವಲ್ಪ ಲವಂಗ ಹಾಗೂ ಸ್ವಲ್ಪ ಎಳ್ಳನ್ನು ತಗೊಳ್ಬೇಕು. ಮಾಡುವ ವಿಧಾನ ನೋಡ್ಕೊಳ್ಳಿ. ಪ್ರತಿ ಶುಕ್ರವಾರದಂದು ಗೋಧೂಳಿ ಸಮಯ ಅಂದರೆ ಕತ್ತಲೆ ಆಗ್ತಕ್ಕಂಥ ಸಮಯದಲ್ಲಿ ದೇವರ ದೀಪವನ್ನು ಹೊರತುಪಡಿಸಿ ಯಾವುದೇ ದೀಪ ಅಥವಾ ಬೆಳಕು ಮನೆ ಒಳಗಡೆ ಇರಬಾರ್ದು. ಆ ರೀತಿಯಲ್ಲಿ ದೀಪಗಳನ್ನು ಆರಿಸ್ಕೊಳ್ಬೇಕು. ಮನೆ ಮಧ್ಯಭಾಗದಲ್ಲಿ ಈ ಅನುಷ್ಠಾನವನ್ನು ಮಾಡಬೇಕು.
ಪುಟ್ಟ ಮಡಕೆಯನ್ನು ತಗೊಳ್ಳಿ, ಅದರಲ್ಲಿ ಐದು ಕರ್ಪೂರ ಹಾಕಿ, ಐದು ಲವಂಗ ಹಾಕಿ, ಒಂದು ಚಮಚ ಗುಗ್ಗುಳ ಹಾಕಿ, ಒಂದು ಚಮಚ ಸಾಂಬ್ರಾಣಿ ಹಾಕಿ ಹಾಗೂ ಒಂದು ಚಮಚ ಎಳ್ಳನ್ನು ಹಾಕಬೇಕು. ಎಲ್ಲ ವಸ್ತುಗಳನ್ನು ಮಣ್ಣಿನ ಮಡಕೆಯಲ್ಲಿ ಸೇರಿಸಿ ಆದ ಮೇಲೆ ಒಳಗಡೆ ಇರ್ತಕ್ಕಂತಹ ಕರ್ಪೂರಕ್ಕೆ ಬೆಂಕಿಯನ್ನು ಹಚ್ಕೊಂಡು ಭಕ್ತಿಯಿಂದ ಕೈ ಮುಗಿದು ದೇವಿಯನ್ನು ಪ್ರಾರ್ಥಿಸ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಎಲ್ಲ ಋಣಾತ್ಮಕ ಶಕ್ತಿಗಳು, ದುಷ್ಟಶಕ್ತಿಗಳು ಏನಿದಾವೆ ಅವೆಲ್ಲವೂ ನಾಶವಾಗಿ ಹೋಗಲಿ, ಮನೆಯು ಶಾಂತಿ ಸಮೃದ್ಧಿಯಿಂದ ಕೂಡಿರಲಿ ಅಂತೇಳಿ ಹೇಳ್ಬಿಟ್ಟು ಆ ಹೊಗೆಯು ಎಲ್ಲ ಕಡೆಗೆ ಬರುವ ಹಾಗೆ, ಮನೆಯೆಲ್ಲ ಪಸರಿಸುವ ಹಾಗೆ ಅದನ್ನು ಉರಿಸ್ಬೇಕು. ಪುಟ್ಟ ಮಣ್ಣಿನ ಪಾತ್ರೆಯಲ್ಲಿ ಈ ವಸ್ತುಗಳನ್ನೆಲ್ಲ ಸೇರಿಸುತ್ತಿರುವಾಗ ಓಂ ಐಂ ಹ್ರೀಂ ಶ್ರೀಂ ಮಹಾಕಾಳಿ ದೇವಿಯೈ ನಮಃ ಎಂದು ನಿರಂತರವಾಗಿ ಹೇಳ್ತಾನೇ ಇರಬೇಕು. ಈ ರೀತಿಯಲ್ಲಿ ಧೂಪವು ಮನೆಯ ಒಳಗೆಲ್ಲ ಪಸರಿಸಲು ಪ್ರಾರಂಭ ಆದಾಗ ಬೇಡದ ಶಬ್ದಗಳು ಒಂದಷ್ಟು ಕೇಳಿ ಬರ್ಬೋದು. ಹೆದರ್ಕೋಬಾರ್ದು, ಕತ್ತಲೆ ಇರುತ್ತಲ್ಲ, ಹೆದರ್ಕೋಬಾರ್ದು. ದೀಪ ಉರಿಯೋ ಬೆಳಕಿನಲ್ಲಿ ಯಾರೋ ಓಡಾಡಿದ ಹಾಗೆ, ಓಡಿ ಹೋದ ಹಾಗೆ, ಡಿಕ್ಕಿ ಹೊಡೆದ ಹಾಗೆ ಇನ್ನೇನೋ ಏನೇನೋ ಶಬ್ದಗಳು ಕೇಳಬಹುದು. ಏನೇ ಆದರೂ ಸಹ ದೇವಿಯ ಪ್ರಾರ್ಥನೆಯನ್ನು ಮಾಡ್ತಾ ಆ ಬೆಂಕಿ ಅಷ್ಟು ಆರಿ ಹೋಗೋ ತನಕನೂ ಅದನ್ನು ಉರಿಸ್ಬೇಕು. ಇದೇ ರೀತಿಯಲ್ಲಿ ಒಂದು ತಿಂಗಳು ಎರಡು ತಿಂಗಳು ಮಾಡಿದರೆ ಮನೆಯಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಖಂಡಿತವಾಗಿಯೂ ನಾಶ ಆಗಿ ಹೋಗ್ತವೆ. ಮತ್ತು ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವೂ ನೆಲೆಸುತ್ತೆ. ಉತ್ತರೋತ್ತರ ಏಳಿಗೆಯನ್ನು ಕಾಣಬೇಕಾದ್ರೆ ಈ ಚಿಕ್ಕ ಅನುಷ್ಠಾನವನ್ನು ಮಾಡ್ಕೊಳ್ಳಿ. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.